ನಮಸ್ಕಾರ ರೀ ಎಲ್ಲರಿಗೂ. ವಿಧಿ ಕೈವಾಡ ನೋಡ್ರಿ ಹೆಂಗೈತಿ. ದೇವರ ಎಂತಿಂಥ ಒಂದು ಸೃಷ್ಟಿಗಳನ್ನ ನಿಯಮ ಮಾಡ್ತಾನ, ಕೋಟ್ಯಾಂತರ ಜೀವರಾಶಿಗಳಿಗೆ ಆಹಾರ ಧಾನ್ಯಗಳನ್ನು ಸೌಲಭ್ಯಗಳನ್ನ ಕೊಡ್ತಾನ. ಎಲ್ಲೋ ಕಲ್ಲಿನಲ್ಲಿ ಇರುವಂಥ ಇರುವೆಗಳಿಗೂ ಸಹಿತ ಆ ದೇವರ ಪರಮಾತ್ಮ ಏನೇನೋ ಕಾರ್ಯಗಳನ್ನು ಮಾಡಿ ಅವರಿಗೆ ಜೀವಂತ ಇಡುವಂಥ ಶಕ್ತಿ ಕೊಡ್ತಾನ. ಆದರೆ ಇವತ್ತೊಂದು ಭಾಳ ಕರಳು ಚುರ್ ಅನ್ನುವಂಥ ಒಂದು ಸ್ಟೋರಿ ತೊಗೊಂಬಂದೇನೆ. ಒಂದು ಬಡಪಾಯಿ ಕುಟುಂಬ ನಮ್ಮ ಸ್ಟುಡಿಯೋಕ್ಕೆ ಬರ್ತೈತಿ. ಯಾಕೆ ಸ್ಟುಡಿಯೋಕ್ಕೆ ಬರ್ತೈತಿ ಅಂದ್ರೆ, ಆ ಬಡಪಾಯಿ ಅವರು ಗಂಡ ಹೆಂಡತಿ, ಆ ಗಂಡ ಹೆಂಡತಿ ಕೂಲಿ ನಾಲಿ ಮಾಡಿ ತಮ್ಮ ದೈನಂದಿನ ಜೀವನ ಉಪಯೋಜನ ಸಲುವಾಗಿ 300-400 ರೂಪಾಯಿ ದುಡಿದು ತಮ್ಮ ಹೊಟ್ಟೆ ಹೊರೆಯುವ ಸಲುವಾಗಿ ಮಕ್ಕಳು ಆ ಏನೋ ಒಂದು ಆಧಾರ ಸ್ತಂಭವಾಗಿ ಬೆಳೀತಾರನ್ನೋ ಮನೋಭಾವನೆಯಿಂದ ಒಂದು ಮಗು ಜನ್ಮ ಆಗ್ತೈತಿ. ಆ ಮಗು ಜನ್ಮ ಆದ ತಕ್ಷಣ ದೇವರು ನೋಡ್ರಿ ಎಂಥ ಕೈವಾಡೈತಿ ದೇವ್ರದು. ಏನು ದೇವರಿಗೆ ನಾವು ಏನು ಅನ್ಬೇಕು, ಏನು ಸೃಷ್ಟಿಯ ನಿಯಮ ಅನ್ಬೇಕು, ಏನು ಈ ತಂದೆ ತಾಯಿಯ ಒಂದು ಅದೃಷ್ಟ ಅನ್ಬೇಕು. ಇಂಥ ಒಂದು ಮಗುವನ್ನು ಹೆತ್ತಿದಾರ. ಆ ಮಗುವಿಗೆ ಒಂದು ಭಯಾನಕ ಕಾಯಿಲೆ ಕಾಡಾಕತ್ತೈತ್ರಿ. ಆ ಭಯಾನಕ ಕಾಯಿಲೆ ಅನೇಕ ಆಸ್ಪತ್ರೆಗಳಲ್ಲಿ ಹೋಗಿ ತೋರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ಸಹಿತ ಆ ಮಗು, ಮುಗ್ಧ ಮಗು, 12 ವರ್ಷದ ಮಗು ನಿಮ್ಮ ಮುಂದೆ ಐತಿ ನೋಡ್ರಿ, ತೋರ್ಸಾಕತ್ತೀನಿ. ಆ ಮಗುವಿನ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಕೂಲಿ ನಾಲಿ ಮಾಡಿ ಸಂಬಂಧಿಕರ ಹತ್ತಿರ ಅವರಿವರ ಹತ್ತಿರ ಹೋಗಿ ಹಣ ಕಲೆಕ್ಟ್ ಮಾಡಿ ಅನೇಕ ಆಸ್ಪತ್ರೆಗಳಿಗೆ ತೋರಿಸಿದರೂ ಸಹಿತ ಆ ಆಸ್ಪತ್ರೆಯ ವಿವರ ಬಿಲ್ಗಳೇ ಒಂದು ದೊಡ್ಡ ಬೃಹತಾಕಾರವಾಗಿ ಒಂದು ಫೈಲ್ಗಳು ಆಗಾಕತ್ತಾವ. ಆದ್ರೆ ಆ ಚಿಕಿತ್ಸೆ ಇನ್ನೂ ಫಲಕಾರಿಯಾಗಿಲ್ಲ. ಆ ಮಗು ಏನು ತಪ್ಪು ಮಾಡೈತ್ರಿ? ಆ ಮಗುವಿಗೆ ಆ ದೇವ್ರದ್ದು ಏನು ಶಾಪ? ಈ ಮಗು ನಡೆದಾಡಕ್ಕೂ ಬರೋದಿಲ್ಲ, ನಡೆದಿಂದ ಹಿಡಿದು ಅದರ ಸ್ನಾಯುಗಳು ಸಹಿತ ನಿಸ್ತೇಜಾಗ್ಯಾವ. ಆ ಮಗುನ ಕೆಳಗೆ ಬಿಟ್ಟು ಬಿಟ್ರೆ ಒಂದು ಮಾಂಸದ ಮುದ್ದೆಯಾಗಿ ಹೋಗ್ತೈತಿ. ಆ ಮುಗ್ಧ ಮಗುವಿನ ಸುಂದರತೆ ನೋಡ್ರಿ. ಅವರ ತಂದೆ ತಾಯಿ ಪಕ್ಕದಲ್ಲಿ ಅದಾರ. ಈ ಮಗು ಅಂಥದ್ದು ಏನು ಮಾಡೈತಿ ಆ ವಿಧಿಯ ಕೈವಾಡ. ಆ ಮಗುವಿಗೆ ಈಗ ಆಸರೆಯ ಮತ್ತು ದುಡ್ಡಿನ ಅವಶ್ಯಕತೆ ಐತಿ. ಈಗ 4ರಿಂದ 5 ಲಕ್ಷ ರೂಪಾಯಿ ಇವರು ಅನೇಕ ಆಸ್ಪತ್ರೆಗಳಲ್ಲಿ ತೋರಿಸಿದ ಬಿಲ್ಲುಗಳ ವಿವರಗಳು ಅದಾವ. ಇದನ್ನ ಎಲ್ಲ ತೋರಿಸಿದರೂ ಸಹಿತ ಇನ್ನೂವರೆಗೆ ಆ ಮಗುವಿಗೆ ಚಿಕಿತ್ಸೆ ದೊರೆತಿಲ್ಲ. ಆ ಮಗು ಚಿಕಿತ್ಸೆಗಾಗಿ ಬಂದು ಹೊರಗಡೆ ತಿರುಗಾಡುವಂಥ ಪರಿಸ್ಥಿತಿ ಇನ್ನೂ ನಿರ್ಮಾಣ ಆಗಿಲ್ಲ. ಆ ಮಗು ಶಿಕ್ಷಣ ಕಲಿಬೇಕು, ಭವಿಷ್ಯದ ನಾಯಕನಾಗಬೇಕು, ತನ್ನ ತಂದೆ ತಾಯಿಗಳಿಗೆ ಏನೋ ಒಂದು ಉಪಜೀವನ ಮಾಡಿ ಕೊಡಬೇಕು. ನಾನೇ ಶಿಕ್ಷಣ ಕಲಿತು ಒಂದು ಆತ್ಮಸ್ಥೈರ್ಯದಿಂದ ನನ್ನ ತಂದೆ ತಾಯಿಯನ್ನು ಮುಪ್ಪಿನ ವ್ಯವಸ್ಥೆಯಲ್ಲಿ ನಾನು ಕಾಪಾಡಬೇಕನ್ನೋಷ್ಟರಲ್ಲಿ ವಿಧಿಯ ಕೈವಾಡ ಆ ಮಗುವಿನ ಕೆಳಗಿನ ದಡವೇ ಇಲ್ಲವಾಗಿದೆ. ಬಹಳ ಕರಳಚೂರು ಅಂತೈತ್ರಿ ನೋಡ್ರಿ ವಿಧಿಯ ಕೈವಾಡ. ಇವತ್ತು 140 ಕೋಟಿ ಜನಸಂಖ್ಯೆ ಇರುವಂಥ ಈ ಭಾರತ ದೇಶದಲ್ಲಿ 1 ಕೋಟಿ ಜನಸಂಖ್ಯೆಗೆ ಒಂದು ಇಂಥ ಪೇಷಂಟ್ಗಳು ಬರ್ತಾವಂತೇಳಿ ಕೆಲವು ನುರಿತ ವೈದ್ಯರು ನಮಗೆ ಹೇಳಿದರು. ಆದರೆ ಈ ಚಿಕಿತ್ಸೆಗೆ 10ರಿಂದ 15 ಲಕ್ಷ ರೂಪಾಯಿ ವ್ಯವಸ್ಥೆ ಬೇಕಾಗೈತ್ರಿ. ನಾವು ಕಳೆದ ಹರಿಹರದೊಂದು ಸುದ್ದಿ ಮಾಡಿದ್ದೀವಿ, ಹುಬ್ಬಳ್ಳಿದೊಂದು ಸುದ್ದಿ ಮಾಡಿದ್ದೀವಿ. ನಮ್ಮ ನಂಬರ್ 1 ಚಾನಲ್ ಇಡೀ ಜಗತ್ತಿನಲ್ಲಿ ಎಲ್ಲ ಅಭಿಮಾನಿಗಳು ಭಾಳ ಪ್ರೀತಿಯಿಂದ ನೋಡ್ತಾರೆ. ಕಾಕಾ ಹೇಳ್ತಾನೆ ಏನ, ಕಾಕಾ ನಿಜಾಂಶ ಹೇಳ್ತಾನ, ಕಾಕಾ ಸತ್ಯಾಂಶ ಹೇಳ್ತಾನ. ಈ ಮಗುವಿನ ಚಿಕಿತ್ಸೆಗಾಗಿ ನಿಮ್ಮ ಕೈಲಾದ ಮಟ್ಟಿಗೆ ಎಷ್ಟು ನಿಮಗೆ ಶಕ್ತಿ ಐತಿ, ಆ ಫೋನ್ಪೇ ನಂಬರ್ ಕೊಡ್ತೀವಿ. ಆ ಕೈಲಾದ ಮಟ್ಟಿಗೆ ಚಿಕಿತ್ಸೆಗೆ ಹಣ ಸಂದಾಯ ಮಾಡ್ತೀರಿ. ನೀವು ಕೊಡುವಂಥ ಪ್ರತಿಯೊಂದು ಒಂದೊಂದು ಪೈಸೆ ಸಹಿತ ಈ ಮಗುವಿನ ಭವಿಷ್ಯದ ಬುನಾದಿಗೆ ಒಂದು ಭದ್ರತೆ ಆಗತೈತಿ, ಕೋಟೆ ರಕ್ಷಣೆ ಮಾಡಿದಂಗೆ ಆಕೈತಿ, ಅವರ ತಂದೆ ತಾಯಿಗೆ ಒಂದು ರಕ್ಷಣೆ ಆಕೈತಿ. ಆ ತಂದೆ ತಾಯಿಯು ಸಹಿತ ನೋಡ್ರಿ, ದೈನಂದಿನವಾಗಿ ತಾಯಿ ಕೂಲಿ ಕೆಲಸ ಮಾಡಕ್ಕೆ ಹೋಗ್ತಾಳ, ತಂದೆ ಕೂಲಿ ಕೆಲಸ ಮಾಡಕ್ಕೆ ಹೋಗ್ತಾನ. 300-400 ತಂದರೂ ಸಹಿತ ಮನೆಯ ಉಪಜೀವನ ನಡೆಯುವುದಿಲ್ಲ. ಲಕ್ಷಾಂತರ ರೂಪಾಯಿ ವೆಚ್ಚ ಈ ಚಿಕಿತ್ಸೆಗಾಗಿ. ಅನೇಕ ಆಸ್ಪತ್ರೆಗಳನ್ನ ಅಲೆದಾಡಿ ಅಲೆದಾಡಿ ಇವೆಲ್ಲ ಬಿಲ್ಗಳು ಸಹಿತ ತೊಗೊಂಡು ಬಂದಾರ. ಈಗಾಗಲೇ 4ರಿಂದ 5 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ. ಭಾರತ ದೇಶದ ಕೆಲವು ನುರಿತ ವೈದ್ಯರು ಹೇಳ್ತಾರ, ಈ ಮಗುವಿನ ಚಿಕಿತ್ಸೆಗೆ ಮತ್ತು ಈ ಮಗು ಮೊದಲಿನ ಹಾಗೆ ಓಡಾಡಬೇಕು, ಅದಕ್ಕೆ ಶಕ್ತಿ ಬರಬೇಕಾದ್ರೆ 10ರಿಂದ 15 ಲಕ್ಷ ರೂಪಾಯಿ ಖರ್ಚಾಗ್ತೈತಿ. ಈ ಬಡಪಾಯಿ ಜನ ಎಲ್ಲಿಂದ ಕೊಡ್ತಾರ್ರಿ? ಘನ ಕರ್ನಾಟಕ ಸರ್ಕಾರ ತನ್ನ ಪರಿಹಾರ ನಿಧಿಯಿಂದ ಈಗ ಅರ್ಜಿ ಹಾಕಿದರೂ ಸಹಿತ ಕಿಂಚಿತ್ತು ಇನ್ನೂವರೆಗೆ ಯಾವುದು ಪರಿಹಾರಧನ ಸಹಿತ ಸಿಗುವುದಿಲ್ಲ. ನೀವು ಆಸರೆ ಅದಿರಿ. ನಮ್ಮ ಚಾನಲ್ ನೋಡುವಂಥ ವೀಕ್ಷಕರು ಎಲ್ಲೆಲ್ಲೋ ಭಾರತದಲ್ಲಿದ್ದೀರಿ, ವಿದೇಶದಲ್ಲಿದ್ದೀರಿ, ಆನಿವಾಸಿ ಭಾರತೀಯರದಿರಿ, ಕೈಗಾರಿಕೋದ್ಯಮಿಗಳಾಗಿ ಆಗಿದ್ದೀರಿ. ಅನೇಕ ರೀತಿಯ ಹರಿಹರ ಮತ್ತು ಹುಬ್ಬಳ್ಳಿಯವನಿಗೆ ಯಾವ ರೀತಿ ನೀವು ಫೋನ್ಪೇ ಮುಖಾಂತರ ಲಕ್ಷಾಂತರ ರೂಪಾಯಿ ಹರಿದು ಬರುವಂಗೆ ದುಡ್ಡು ಕಳಿಸಿದಿರಿ, ಆ ಮಗುವಿಗೂ ಸಹಿತ ಕಳಿಸ್ಬೇಕಂತ ನಾ ವಿನಂತಿ ಮಾಡ್ತೀನಿ. ಇದೊಂದು ನಮ್ಮದೇ ಊರಲ್ಲಿಯ ಜ್ವಲಂತ ಸಾಕ್ಷಿ. ಈ ನಮ್ಮ ಸ್ಟುಡಿಯೋದಿಂದ 10 ನಿಮಿಷದ ದಾರಿ ಈ ಕುಟುಂಬದ ಮನೆ. ಆ ಮಗು ಮತ್ತೆ ಕಾಯಕಲ್ಪದ ಚೈತನ್ಯದ ಚಿಲುಮೆಯಾಗಿ ಬದುಕಬೇಕು. ಆ ತಂದೆ ತಾಯಿಗೆ ಒಂದು ಆಸರೆ ಆಗಬೇಕು. ತಾಯಿ ನೋಡಿದರೆ ಮುಗ್ಧ, ಕಲಿತವಳಲ್ಲ. ತಂದೆ ನೋಡಿದರೂ ಸಹಿತ ಕಲಿತವನಲ್ಲ, ಕೂಲಿ ಕೆಲಸ ಮಾಡುವವನು. ಈ ಮಗು ಈ ಕೆಳಗಿನ ದಡ ಸಹಿತ ಇಲ್ಲ. ಆ ಮಗುವಿನ ಕೆಳಗೆ ಬಿಡಲಾರ್ದಂಥ ಪರಿಸ್ಥಿತಿ, ಎಲ್ಲೋ ಅವನು ಹೊರಗಡೆ ಬಿಟ್ಟರೂ ಸಹಿತ ಅವನು ಅಲೆದಾಡಲಾರ್ದಂಥ ಪರಿಸ್ಥಿತಿ, ಆ ಬಾಡಿನೇ ಎಲ್ಲ ನಿಸ್ತೇಜಾಗಿಬಿಟ್ಟೈತಿ. ಇಂಥ ಮಗುವಿಗೆ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದ ದಾನಿಗಳೇ, ನಿಮಗೊಂದು ವಿನಂತಿ ಮಾಡ್ತೀನಿ. ನಿಮ್ಮಲ್ಲಿ ಸಾಕಷ್ಟು ದುಡ್ಡೈತಿ, ದೇವರು ನಿಮಗೆ ಆಸ್ತಿ ಕೊಟ್ಟಾನ, ಐಶ್ವರ್ಯ ಕೊಟ್ಟಾನ, ಸಂಪತ್ತು ಕೊಟ್ಟಾನ. ಆದರೆ ಈ ಬಡ ಮಗುವಿಗೆ ಚಿಕಿತ್ಸೆಗಾಗಿ ದುಡ್ಡಿಲ್ಲ. ನಿಮ್ಮ ಆದಾಯದಿಂದ 1% ದುಡ್ಡನ್ನು ಈ ಮಗುವಿಗೆ ಫೋನ್ಪೇ ಮುಖಾಂತರ ಮತ್ತು ಗೂಗಲ್ ಪೇದಿಂದ ದುಡ್ಡು ಹಾಕಿದ್ರೆ ಆ ಮಗುವಿನ ಆಶೀರ್ವಾದದಿಂದ ನಿಮ್ಮ ಸಂಪತ್ತು ದುಪ್ಪಟ್ಟಾಕೈತಿ, ನಿಮ್ಮ ಆರೋಗ್ಯ ಸಹಿತ ಶಕ್ತಿಯುತವಾಗಿ ಕಾಪಾಡ್ತೈತಿ, ನಿಮ್ಮ ಕುಟುಂಬ ಸಂಸಾರ ಸಹಿತ ನಗ್ತಗ್ತಾ ಇರ್ತೈತಿ ಅನ್ನೋದೇ ಇದೊಂದು ವಿಶೇಷ ಜ್ವಲಂತ ಸಾಕ್ಷಿ. ಈ ಮಗು ನಮ್ಮ ಸ್ಟುಡಿಯೋಕ್ಕೆ ಬಂದೈತಿ. ಆ ಮಗುವಿನ ನೋಡ್ರಿ ಎಷ್ಟು ಸುಂದರತಾ ಐತಿ. ಈ ಮಗುವಿನ ಹೆಸರು ಹೇಳ್ತೀನಿ, ಈ ಮಗುವಿನ ತಂದೆ ತಾಯಿ ಹೆಸರು ಹೇಳ್ತೀನಿ. ಮಂಜುನಾಥ ಮಲ್ಲೇಶ ಕಡಹಟ್ಟಿ, 12 ವರ್ಷ. ತಾಯಿ ಸುಗಂಧ ಕೂಲಿ ಕೆಲಸ ಮಾಡ್ತಾಳ, ತಂದೆ ಕೂಲಿ ಕೆಲಸ ಮಾಡ್ತಾನೆ. ಇಲ್ಲಿ ಫೋನ್ಪೇ ನಂಬರ್ ಹಾಕ್ತೀನಿ, ಕೆನರಾ ಬ್ಯಾಂಕ್ದು Google Pay IFSC code ಸಹಿತ ಹಾಕ್ತೀನಿ. ಎಷ್ಟೋ ತೀರಾ ಬಡತನ, ಔಷಧ ಉಪಚಾರ ಮಾಡಿದರೂ ಸಹಿತ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಉನ್ನತ ಮಟ್ಟದ ಚಿಕಿತ್ಸೆ ಮಾಡಬೇಕಾದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಹಾಗಾದ್ರೆ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದ ವಿದೇಶಗಳಲ್ಲಿಯೂ ಸಹಿತ ನೆಲೆಸಿರುವಂಥ ನಂಬರ್ 1 ಚಾನಲ್ದ ಅಭಿಮಾನಿಗಳು ದಯಮಾಡಿ ಫೋನ್ಪೇ ಮುಖಾಂತರ ನಿಮ್ಮ ಆದಷ್ಟು ಮಟ್ಟಿಗೆ, ನಿಮ್ಮ ಕೈಲಾದ ಮಟ್ಟಿಗೆ ಎಷ್ಟು ಸಹಾಯ ಮಾಡ್ತೀರಿ, ಆ ಮಗು ಬದುಕಬೇಕು, ಆ ಕುಟುಂಬ ಜೀವಂತಿರಬೇಕು, ಆ ಮಗು ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನೀವು ಕೈ ಜೋಡಿಸ್ತೀರಿ. ಹಂಗಾದ್ರೆ ಕಾಕ ಏನು ಹೇಳ್ತಾನ, ಈ ಅನಿವಾಸಿ ಭಾರತೀಯರಿದ್ದೀರಿ, ಕರ್ನಾಟಕದಿಂದ ವಿದೇಶದಲ್ಲಿ ನೆಲೆಸಿದಿರಿ, ಸಾಕಷ್ಟು ದುಡ್ಡನ್ನು ಸಂಪಾದನೆ ಮಾಡಿದಿರಿ. ನಿಮ್ಮ ದಾನ ಧರ್ಮದ ಮೂಲಕ ಇಂಥ ಮಗುವಿಗೆ ನೀವು ನೇರವಾಗಿ ಅವರ ಖಾತೆಗೆ, ಅಕೌಂಟಿಗೆ ದುಡ್ಡು ಹಾಕಿದ್ರೆ ಆ ಮಗು ಚಿಕಿತ್ಸೆಗೆ ಒಂದು ಫಲಕಾರಿ ಆಗ್ತೈತಿ, ಆ ಮಗು ಬದುಕ್ತೈತಿ ಅನ್ನೋದೇ ಇವತ್ತು ವಿಶೇಷ ಸ್ಟೋರಿ ಹಂಗೆ ಬಂದೀನಿ. ಯಾವಾಗಲೂ ನಂಬರ್ 1 ಚಾನಲ್ ನಾವು ಏನು ಹೇಳಿದ್ದೀವಿ ಅದಕ್ಕೆ ಸ್ಪಂದನೆ ಮಾಡಿದಿರಿ. ಪ್ರತಿಯೊಬ್ಬರಿಗೂ ನಾವು ಎಂತೆಂಥ ಘಟನೆಗಳನ್ನ ತಂದಾಗೂ ಸಹಿತ ಆರ್ಥಿಕ ಸಹಾಯ ಮಾಡಿದಿರಿ, ಹಣ ಸಹಿತ ಕೊಟ್ಟಿದ್ದೀರಿ, ಔಷಧ ಉಪಚಾರ ಮಾಡಿದಿರಿ. ಇದು ವಿದೇಶದಲ್ಲಿಯೂ ಸಹಿತ ಅನೇಕ ಅನಿವಾಸಿ ಭಾರತೀಯರದಾರ, ಅವರು ಎಲ್ಲರೂ ಸಹಿತ ನೀವು ಸ್ವ ಹೃದಯದಿಂದ ಕಾಯ ವಾಚ ಮನಸ್ಸಿನಿಂದ ಸ್ವಯಂ ಪ್ರೇರಿತವಾಗಿ ಫೋನ್ಪೇ ನಂಬರ್ ಮತ್ತು ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನಿ, ದಯಮಾಡಿ ಹಾಕ್ತೀರಿ. ಹಾಕಿದ ತಕ್ಷಣ ಆ ಮಗು ಬದುಕ್ತೈತಿ, ಆ ಮಗುವಿಗೆ ಒಂದು ಆಸರೆ ಕೊಡ್ರಿ ಅಂತೇಳಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆ ವಿನಂತಿಯ ಪ್ರಕಾರ ಅವ್ರ ತಾಯಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಆ ತಾಯಿ ಮುಂದೆ ಬರ್ರಿ ಅಮ್ಮ. ಈ ಮಗು ಯಾವಾಗಿಂದ ಆಗೈತ್ರಿ ಹಿಂಗ?
7 ವರ್ಷದಿಂದ ಆಗೈತಿ. 7 ವರ್ಷದಿಂದ ಆಗೈತ್ರಿ. ಸ್ಕೂಲ್ಗೆಲ್ಲ ಹೋಗ್ತಿದ್ರಿ, ಚೆನ್ನಾಗೇ ಇದ್ರಿ. ನಡುವನ ಏಕ್ದಮ್ ಕಾಲಿಗೆ ಗಂಟು ಆದಂಗೆ ರೀ, ನಡ್ಯಾಕ ಬರ್ಲಾತ್ರಿ ಅವಂಗ, ಏಳೋದು ಕುಂಡೋದು ಆಗ್ಲಾರ್ತ್ರಿ. ನಾವು ಎಲ್ಲ ಕಡೆ ತೋರಿಸಿದ್ವಿ ರೀ, ಇದಕ್ಕೆ ಉಪಚಾರ ಇಲ್ಲ ಅಂತ ಹೇಳಿದ್ರು ರೀ. ಸಾಕಷ್ಟು ರೊಕ್ಕನೂ ಹಾಕಿದೇವೆ ರೀ, ಎಲ್ಲಿ ನಮ್ಗೆ ಕಡಿಮೆ ಆಗಿಲ್ಲ ರೀ. ಈಗ ನಾವು ಮತ್ತೆ ಎಲ್ರಿ ಬೇರೆ ಕಡೆ ನೋಡೋದು.
ನೋಡ್ರಿ, ಆ ತಾಯಿಯ ವಿನಂತಿ, ತಂದೆಯ ವಿನಂತಿ ನೋಡ್ರಿ.
ಎಲ್ಲರಿಗೂ ನಮಸ್ಕಾರ. ಮಲ್ಲೇಶ್ ಬಾಬು ಕಡೆ ಅಂತ ನನ್ನ ಮಗ ರೀ. ಈಗ ರೀ 7 ವಯಸ್ಸಿಂದ ಅವಂಗ ಕಾಲಿಗೆ ಗಂಟಾಗಿ ರೀ, ನಡ್ಯಾಕ ಬರ್ವಾತ್ ರೀ, ಕುಂಡಾಕ ಏಳಾಕ ಬರ್ಲಾಗನ 4-5 ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲ ಕಡೆ ತೋರ್ಸ್ಕೊಂಬಂದ್ರು ಸಕಾರ ರೀ, ಅವ್ನ್ಗೆ ಆರಾಮಾಗಿಲ್ಲ ರೀ. ಈಗ ಬೇರೆ ಕಡೆ ದವಾಖಾನಿಗೆ ಒಯ್ಬೇಕಂದ್ರೆ ನಮ್ಮ ಕಡೆ ರೊಕ್ಕ ಇಲ್ಲ ರೀ ಒಯ್ಯಾಕ ರೀ. ಎಲ್ಲರೂ ಸಹಾಯ ಮಾಡಿರಿ.
ಏನ್ ನಿನ್ನ ಹೆಸರು?
ಮಂಜುನಾಥ್ ಮಲ್ಲೇಶ್ ಕಡಟ್ಟಿ.
ಎಷ್ಟನೇ ಕ್ಲಾಸಿಗೆ ಹೋಗ್ತಿಪ್ಪ?
ಆರನಂತೆ.
ಈಗ ನಿನಗೆ ನಡ್ದಾಡಕ್ ಬರೋದಿಲ್ಲ?
ಇಲ್ಲ.
ಹಾಂ, ಈಗ ಮತ್ತು ಸಾಲಿ ಕಲಿತಿ? ಇನ್ನೂ ಕಲಿಯೋ ಭಾಳ ಆಸೆ ಐತಿ, ಕಲಿಬೇಕಂತೈತಿ?
ಹಾಂ.
ಹಾಂ, ಮಾತಾಡ. ಏನು ಕಲಿಬೇಕಂತಿಪ್ಪ ಇನ್ನೂ?
ಸಾಲಿ.
ಸಾಲಿ ಕಲಿಬೇಕಂತಿ. ನಿಮ್ಮವ್ವ ತಾಯಿ ಎಲ್ಲ ಬಡ್ತಾನಲ್ಲ, ಆದರೂ ಸಹಿತ ಇಷ್ಟೆಲ್ಲ ಖರ್ಚು ಮಾಡಿ ಚಿಕಿತ್ಸೆ ಕೊಡ್ಸ್ಯಾರ ಅವ್ರ. ಆದರೂ ಜನರಿಗೆ ಕೈ ಮುಗಿದು ಹೇಳು, ನನಗೊಂದು ಸ್ವಲ್ಪ ಸಹಾಯ ಮಾಡ್ರಿ ಅಂಥೇಳಿ.
ಸಹಾಯ ಮಾಡಿ.
ಜೋರ್ಲೆ ಹೇಳು.
ಸಹಾಯ ಮಾಡಿ.
ನೋಡ್ರಿ, ಮಗು ಮುಗ್ಧ ಮನುಷ್ಯನ ಮಗು ವಿನಂತಿ ಮಾಡಿ ಅಪೀಲ್ ಮಾಡಾಕತ್ತೈತಿ. ಕರುಣಾಮಯಿಗಳು ನೀವು ಎಲ್ಲರೂ ಈ ಮಗುವಿಗೆ ಸಹಾಯಧನದ ಮುಖಾಂತರ ನೇರವಾಗಿ ಅವರ ಖಾತೆಗೆ ದುಡ್ಡು ಹಾಕ್ರಿ. ಆ ದುಡ್ಡು ಹಾಕಿದ ಹಣದಿಂದ ಆ ಮಗುವಿಗೆ ಚಿಕಿತ್ಸೆ ಆಗಲಿ, ಒಳ್ಳೆಯದಾಗಲಿ, ಆ ಶ್ರೇಯಸ್ಸು ನಿಮಗೆ ಸಲ್ತೈತೆ ಅನ್ನೋದು ನಂಬರ್ 1 ಚಾನಲ್ ಆಶಯ ವೀಕ್ಷಕರೇ. ಮತ್ತು ಬೇರೆ ಸುದ್ದಿ ಹಂಗ ಇಂಥ ಒಂದು ಘಟನೆಯೊಂದಿಗೆ ಬರ್ತೀನಿ. ನಮಸ್ಕಾರ.